ಉಪ್ಪು ನೀರು ಮತ್ತು ಸಿಹಿ ನೀರು ಸೇರಲ್ಲಿ ಒಂದು ರೀತಿ ಪಾಚಿ ಉತ್ಪತ್ತಿ ಆಗ್ತದೆ. ಅದನ್ನ ಮೀನುಗಳು, ಕೋಟ್ಯಾಂತರ ಮೀನುಗಳು ಅದನ್ನ ತಿನ್ಕೊಂಡು ಬದುಕ್ತವೆ. ಎತ್ತಿನ ಹೊಳೆ ವ್ಯರ್ಥವಾಗಿ ಹರಿಯುತ್ತಿದೆ, ಅದು ಉಪಯೋಗ ಇಲ್ಲ, ಸಮುದ್ರಕ್ಕೆ ವ್ಯರ್ಥ ಆಗ್ತದೆ. ಸಮುದ್ರಕ್ಕೆ ವ್ಯರ್ಥ ಆಗೋದಿಲ್ಲ. ಸಮುದ್ರಕ್ಕೆ ಸಿಹಿ ನೀರು ಹೋಗ್ಲಿಲ್ಲ, ಎಲ್ಲೂ ಹೋಗ್ಲೇ ಇಲ್ಲ, ಮಳೆನೂ ಬೀಳಲಿಲ್ಲ ಅಂದರೆ ಅದು ಲವಣಾಂಶಗಳು ಜಾಸ್ತಿಯಾಗಿ ಸಮುದ್ರ ಸತ್ತೋಗ್ತದೆ. ಅದ್ರೊಳಗೆ ಮೂಳೆ ಎಲ್ಲ ಬಿಟ್ಕೊಂಡು ಅದರೊಳಗೆ ತಲೆ ಎಲ್ಲ ಸಿಕ್ಬೋದು ಕ್ಯಾಬಿನ್ ಲಾರಿ ಕ್ಯಾಬಿನ್ ಒಳಗೆ. ಇನ್ನೂ 2 ಮಳೆಗಳು ಇದೇ ಥರ ಸುರಿಯ ಎಲ್ಲ ಲಕ್ಷಣಗಳು ಇದೆ. ಹಾಗಾಗಿ ಅದನ್ನ ತೆಗಿಯೋಕ್ಕೆ ಸಾಧ್ಯನೂ ಇಲ್ಲ. ನಮ್ಮ ಹಿಂದೂಗಳ ಶಾಸ್ತ್ರದ ಪ್ರಕಾರ 27 ಮಳೆ ನಕ್ಷತ್ರಗಳಿದ್ದಾವೆ. ಆ 27 ಮಳೆ ನಕ್ಷತ್ರಗಳು ಸ್ತ್ರೀ ನಕ್ಷತ್ರಗಳು. ಸತತವಾಗಿ 5 ದಿವಸ ಮೋಟ್ರ್ ಹಾಕಿ ನೀರನ್ನ ತೆಗೆದು ಲಾರಿ ಕಾಣ್ತು. ಆಮೇಲೆ JCBಯಲ್ಲಿ ಆ ಲಾರಿನ ಹಿಡಿದು ಹಿಂಗೆ ಅಲ್ಲಾಡಿಸಿದಾಗ ಗ್ಲಾಸ್ ಒಳಗಿಂದ ಅವನ ಡ್ರೈವರ್ದು ಬಾಡಿ ಮೇಲ್ ಬಂತು. ಗ್ಯಾಸ್ ಟ್ಯಾಂಕರ್ಗಳು ನೋಡಿ ಆನೆಗಳು ವಾಪಸ್ ಹೋಗ್ತಾ ಇದ್ದಾವೆ.
ಗಾಡಿ ಟ್ಯಾಂಕರ್ಗಳು.
ಕಾರಣ ಇಷ್ಟೇ, ಮರಿಗಳನ್ನ ಎಲ್ಲ ದಾಟ್ಸಕ್ಕೆ ಹೆದರ್ತಾ ಇದ್ದಾವೆ. ಭೂಮಿನೂ ಭೂಕುಸಿತ ಆಗ್ತದೆ. ಈ ಮಳೆ ಏನಾರು ಇನ್ನೂ ಮುಂದುವರೆದ್ರೆ ಮಲೆನಾಡು ಜನಗಳನ್ನ ನಾವು ಮಲೆನಾಡು ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ ಇರೋರ್ನ ಎಲ್ಲ ಏನು ಆಗ್ತಾರೆ ಅಂತ ದೇವ್ರಿಗೆ ಗೊತ್ತು. ಇದು ಈಗ ಏನಿದೆ ದಾರಿ, ಅದು ಆನೆ ತಿರ್ಗಾ ದಾರಿ, ಅದು ಕಾರಿಡಾರು. ಇದು ಮಾತ್ರ ಅಲ್ಲ, ವಯನಾಡು ಥರ ಇಲ್ಲಿ ದಿನ ನಡೀತಾ ಇದೆ, ವರ್ಷ ಎಲ್ಲ ನಡೀತಾ ಉಂಟು. ವಯನಾಡಲ್ಲಿ ಈಗ ಜಾಸ್ತಿ ಪ್ರಮಾಣದಲ್ಲಿ ಆಯ್ತು. ಆದ್ರೆ ಈಗ ಕರ್ನಾಟಕದಲ್ಲಿ ನಡೀತಾ ಇರೋದೆಲ್ಲ ಮಾನವ ನಿರ್ಮಿತ ದುರಂತಗಳು. ಮಹಾರಾಷ್ಟ್ರ ಮತ್ತು ಗುಜರಾತಿನ ಬಾರ್ಡರ್ ಒಂದು ತಪತಿ ನದಿ ಇದೆ, ಅಲ್ಲಿಂದ ಪಶ್ಚಿಮ ಘಟ್ಟಗಳು ಶುರುವಾಗ್ತವೆ. ಪಶ್ಚಿಮ ಘಟ್ಟಗಳು ಅಲ್ಲಿಂದ ಶುರುವಾದಾಗ ಅದಕ್ಕೊಂದು ರಿಡ್ಜ್ ಇದೆ. ಅಲ್ಲಿಂದ ಕನ್ಯಾಕುಮಾರಿಯವರೆಗೂ ಹಬ್ಬಿರೋ ಈ ಪಶ್ಚಿಮ ಘಟ್ಟ ಏನಿದೆ, ಆ ಪಶ್ಚಿಮ ಘಟ್ಟದಲ್ಲಿ ಒಂದು ಭಾಗಕ್ಕೆ ಹರಿದ ನೀರು ಬಂಗಾಳ ಕೊಲ್ಲಿಗೂ, ಒಂದು ಭಾಗಕ್ಕೆ ಹರಿದಿದ್ದು ನೀರು ಅರಬ್ಬಿ ಸಮುದ್ರಕ್ಕೆ ಸೇರ್ತದೆ. ಈಗ ಒಂದು ಹನಿ ಈಗ ಬಿದ್ದರೆ ಹೀಗೆ ಅದು ಆ ಹನಿ ತುಂಡಾಗ ಅರ್ಧ ಬಂಗಾಳ ಕೊಲ್ಲಿಗೆ, ಅರ್ಧ ಅರಬ್ಬಿ ಸಮುದ್ರಕ್ಕೆ ಹೋಗ್ತದೆ. ಅಂಥ ಪ್ಲೇಸ್ಗಳು ಅದರಲ್ಲಿ ಇದು ಒಂದು. ಈಗ ಏನಿದೆ, ನಾವು ಅಲ್ಲಿ ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಅಲ್ಲೊಂದು ರಿಡ್ಜ್ ಇದೆ. ಅಲ್ಲಿಂದ ಆ ಕಡೆ ಹೇಮಾವತಿ, ಬಂಗಾಳ ಕೊಲ್ಲಿ, ಈ ಕಡೆಯಿಂದ ಎತ್ತಿನಹೊಳೆ. ಈ ನೀರು ಈಗ ಏನು ಬರ್ತಾ ಇದೆ, ಈ ನೀರು ಇದು ಈ ನೀರು ಎತ್ತಿನಹೊಳೆಗೆ ಹೋಗಿ, ಎತ್ತಿನಹೊಳೆಯಿಂದ ಅದಕ್ಕೆ ಎತ್ತಿನಹೊಳೆನ ಶಿರಾಡಿ ಘಾಟಿಲಿ ಕೆಂಪು ಹೊಳೆ ಅಂತ ಕರೀತಾರೆ. ಅಲ್ಲಿಂದ ಮುಂದೆ ಗುಂಡೆ ಹೊಳೆ ಅಂತ ಕರೀತಾರೆ. ಈ ನದಿ ಅಲ್ಲಿಂದ ಹೋಗಿ ಕೊಡಗು ಮತ್ತು ನಮ್ಮ ಬಿಸಿಲೆಘಾಟಿ ಸಕಲೇಶ್ಪುರ ತಾಲೂಕಿಂದ ಬರೋ ಅಡ್ಡೊಳೆ ಅಂತ ಒಂದು ನದಿ ಇದೆ. ಅದು ಸುಬ್ರಹ್ಮಣ್ಯ ದೇವಸ್ಥಾನದ ಹತ್ರ ಹೋದಾಗ ಅದಕ್ಕೆ ಕುಮಾರಧಾರೆ ಅಂತ ಹೆಸರಾಗ್ತದೆ. ಆ ಕುಮಾರಧಾರೆ ಹೀಗೆ ಬಂದಾಗ ಎತ್ತಿನಹೊಳೆ, ಅದಲ್ಲದೆ ಇಲ್ಲಿ ನಮ್ಮ ಪಶ್ಚಿಮ ಘಟ್ಟದಿಂದ, ಪಶ್ಚಿಮ ಘಟ್ಟದ ಚಿಕ್ಕಮಗಳೂರು ಬಾರ್ಡ್ರಿಂದ ಎಲ್ಲ ಬಂದು ನದಿಗಳು ಬಂದು ಈ ನದಿಗಳಿಗೆ ಸೇರ್ಕೊಂತದೆ. ಅಲ್ಲಿಂದ ಮುಂದೆ ಕುಮಾರಧಾರ ಅಂತ ಹೆಸರು ಹೇಳ್ಕೊಂಡು ಉಪ್ಪಿನ ಅಂಗಡಿ ಹತ್ರ ಏನು ನೇತ್ರಾವತಿಗೆ ಸೇರ್ತದೆ. ಆ ನೇತ್ರಾವತಿ ಕುದುರೆಮುಖದಿಂದ ಹುಟ್ಟಿ, ಕುದುರೆಮುಖದ ಹತ್ರ ಸಂಸೆ ಅಂತ ಒಂದು ಗ್ರಾಮ ಇದೆ, ಅಲ್ಲಿಂದ ಹುಟ್ಟಿ ಬರೋದು ಸುಮಾರು 3,000 ರಿಂದ 4,000 ಅಡಿ ಹೈಟಿಂದ. ಅವೆರಡೂ ಸೇರಿ ಅರಬ್ಬಿ ಸಮುದ್ರಕ್ಕೆ ಸೇರ್ತವೆ. ಅರಬ್ಬಿ ಸಮುದ್ರಕ್ಕೆ ಸೇರಿದಾಗ ಇಲ್ಲಿ ಕೆಲವರು ಹೇಳ್ತಾರೆ, ಏ ಎತ್ತಿನ ಹೊಳೆ ವ್ಯರ್ಥವಾಗಿ ಹರಿಯುತ್ತಿದೆ, ಅದು ಉಪಯೋಗ ಇಲ್ಲ, ಸಮುದ್ರಕ್ಕೆ ವ್ಯರ್ಥ ಆಗ್ತದೆ. ಸಮುದ್ರಕ್ಕೆ ವ್ಯರ್ಥ ಆಗೋದಿಲ್ಲ. ಸಮುದ್ರಕ್ಕೆ ಸಿಹಿ ನೀರು ಹೋಗ್ಲಿಲ್ಲ, ಎಲ್ಲೂ ಹೋಗ್ಲೇ ಇಲ್ಲ, ಮಳೆನೂ ಬೀಳಲಿಲ್ಲ ಅಂದರೆ ಅದು ಲವಣಾಂಶಗಳು ಜಾಸ್ತಿಯಾಗಿ ಸಮುದ್ರ ಸತ್ತೋಗ್ತದೆ. ಈಗ ಡೆಡ್ ಸಿ ಅಂತ ಕೆಲವು ಕಡೆ ಇದೆ, ಅದ್ರ ಮೇಲೆ ನಡ್ಕಂದೇ ಹೋಗ್ಬೋದು, ಆ ಥರ ಆಗುತ್ತೆ.
ಅಲ್ಲಿ
ಆಮೇಲೆ ಸಮುದ್ರದ ಉಪ್ಪು ನೀರು ಮತ್ತು ಸಿಹಿ ನೀರು ಸೇರಲ್ಲಿ ಒಂದು ರೀತಿ ಪಾಚಿ ಉತ್ಪತ್ತಿ ಆಗ್ತದೆ. ಅದನ್ನ ಮೀನುಗಳು, ಕೋಟ್ಯಾಂತರ ಮೀನುಗಳು ಅದನ್ನ ತಿನ್ಕೊಂಡು ಬದುಕ್ತವೆ.
ಪುಟ್ಟ ಮರಿನೂ ಅಲ್ಲೇ ಹಾಕುತ್ತೆ.
ಅಲ್ಲಿನೂ ಮರಿ ಮಾಡ್ತವೆ. ಅಲ್ಲಿ ಮ್ಯಾಂಗ್ರೋವ್ ಅಂತ ಒಂದು ಸಸ್ಯಗಳಿರ್ತವೆ ಆ ಬದಿಯಲ್ಲಿ, ಅದ್ರೊಳಗೆಲ್ಲ ಸೇರ್ಕೊಂತವೆ. ಮ್ಯಾಂಗ್ರೋವ್ಗಳನ್ನ ಕಡಿದು ಒರಿಸ್ಸಾ ಗೌರ್ಮೆಂಟ್ ಹಿಂದೆ ಅಲ್ಲಿ ಭಾರಿ ಅನುಭವಿಸಿರು. ಆದ್ರೆ ಈಗ ಮ್ಯಾಂಗ್ರೋವ್ ಗಿಡಗಳನ್ನು ನೆಡ್ತಾ ಇದ್ದಾರೆ. ಹಾಗಾಗಿ ಈ ಸಿಹಿ ನೀರು ಸಮುದ್ರಕ್ಕೆ ಹೋಗ್ಲೇಬೇಕು, ಇಲ್ಲ ಅಂದ್ರೆ ಸಮುದ್ರ ಸತ್ತೋಗ್ತದೆ,
ಸಮುದ್ರ ಸತ್ತೋದ್ರೆ ಮಳೆ ಇಂಬ್ಯಾಲೆನ್ಸ್ ಆಗುತ್ತೆ.
ಮಳೆನೇ ಇಲ್ದಂಗೆ ಆಗ್ತದೆ. ಸಿಹಿ ನೀರು ತಾನೇ, ಸಮುದ್ರದಲ್ಲಿರೋ ಸಿಹಿ ನೀರೇ ಆವಿಯಾಗಿ ಮೇಲೆ ಹೋಗೋದಲ್ಲ. ಈಗ ನಾವು ಇರೋ ಜಾಗ ಇದು ಅರಬ್ಬಿ ಸಮುದ್ರಕ್ಕೆ ಹೋಗೋ ನೀರು. ಹೌದು, ಮಂಗಳೂರಿಗೆ ಕುಡಿಯೋ ನೀರು ಕೊಡ್ತಾ ಇರೋದೇ. ಅದರಲ್ಲೂ ನೋಡಿ, ಅದರಲ್ಲೂ ಒಳ್ಳೆ ಬೇಸಿಗೆಯಲ್ಲಿ ನೇತ್ರಾವತಿ ನಿಂತೋಗ್ತದೆ. ಆದರೆ ನಮ್ಮ ಎತ್ತಿನೊಳೆ, ಕುಮಾರಧಾರ ನದಿಗಳೇ ಅವ್ರಿಗೆ ನೀರು ಕೊಡ್ತಾ ಇರೋದು. ಇವ್ರು ಏನು ಹೇಳ್ತಾರೆ ಅಂದರೆ, ನಾವು ಆಗಸ್ಟ್ ತಿಂಗಳವರೆಗೂ ಮಾತ್ರ ನೀರನ್ನ ಲಿಫ್ಟ್ ಮಾಡ್ತೀವಿ, ಆಮೇಲೆ ಮಳೆ ಇಲ್ಲಿ ಏನು ಗೊತ್ತಾ, ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ 4 ತಿಂಗಳು ಈ ಮಳೆಗಾಲ, ಈ ಮಳೆಗಾಲದಲ್ಲಿ ಆ ಥರ ತೆಗಿತೀವಿ. ಅದಾದ್ಮೇಲೆ ಅಕ್ಟೋಬರಿಗೆ ಈಶಾನ್ಯ ಮಾರ್ತಗಳು ಶುರುವಾಗ್ತವೆ, ಈಶಾನ್ಯ ದಿಕ್ಕಿಂದ. ಆ ಟೈಮಿಗೆ ನೀರಿಲ್ಲಿ ಕಡಿಮೆ ಆಗ್ತದೆ. ಅದಕ್ಕೆಲ್ಲ ಅಡ್ಡೋಳಿ ಮಳೆ ಅಂತೀವಿ ನಾವು, ಗುಡುಗು ಸಿಡ್ಲು. ಆ ಮಳೆಗಳೆಲ್ಲ ತಮಿಳ್ನಾಡು ಮತ್ತು ಆಂಧ್ರ, ಒರಿಸ್ಸಾ ಆ ಕಡೆಗೆ ಮಳೆ ಬೀಳುತ್ತೆ. ನಮಗೆ ಇಲ್ಲಿ ಒಂದೊಂದು ಒಂದೊಂದು ಹದ ಬೀಳ್ತದೆ. ಆಮೇಲೆ ನಾವು ನೀರು ಬಿಡ್ತೀವಿ ಅಂತ ಹೇಳ್ತಾರೆ. ಅದಿರ್ಬೋದು. ಆದರೆ ಪ್ರಕೃತಿ ವಿಕೋಪ ಆಗ್ತಾ ಇದೆ ಅಲ್ಲ, ಯಾರು ಹೊಣೆ ಇದಕ್ಕೆ? ಯಾರು ಹೊಣೆ ಆಗ್ತಾರೆ?
ನೀವೆಲ್ಲ ಗಿಡ ಎಷ್ಟು ಬಿದ್ದಿದೆ ಸರ್? ಇಲ್ಲೆಲ್ಲ ಗಿಡ ಮುರ ಎಲ್ಲ ಬಿದ್ದಿದೆ. ನೀವು ಗಿಡದ ಮೇಲೆ ಕೂತ್ಕೊಂಡು
ಇದು ಸುಮಾರು 100 ವರ್ಷದ ಕಾಫಿ ಗಿಡಗಳು ಇವೆಲ್ಲ, ರೋಬಸ್ಟ ಗಿಡಗಳು. ಈ ಸಿಲ್ವರ್ ಮರ ಬೆಳೆಯೋಕೆ ಕಡಿಮೆ ಅಂದ್ರೆ 50 ವರ್ಷ ಬೇಕು ಈ ಮಟ್ಟಕ್ಕೆ ಬೆಳೆಯೋಕೆ. ನೋಡಿ, ಅದು ಟೊಳ್ಳು ಬಿದ್ದಿದೆ. ಟೊಳ್ಳು ಬೀಳೋದು ಅಂದ್ರೆ ಮರ ವಯಸ್ಸಾದ ಮೇಲೆ ಅದ್ರ ಒಳಭಾಗ ಸತ್ತೋಗ್ತಾ ಬರುತ್ತೆ.
ಅಂಬರೀಷ
ಅಷ್ಟು ಬೆಳಿಬೇಕು ಅಂದ್ರೆ ಇದಕ್ಕೆ 50 ವರ್ಷ ಆಗೈತೆ ಈ ಮರಕ್ಕೆ. ಇದು ಸಿಲ್ವರ್ ಓಕ್ ಅಂತ. ಇದು ನಮ್ಮ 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 ದೇಶದ ಮರ ಅಲ್ಲ ಇದು. ಸಿಲ್ವರ್ ಓಕ್ ಅಂತ ಇದು ನಮ್ಮ ದೇಶದ ಮರ ಅಲ್ಲ ಇದು. ಇದರಲ್ಲಿ ಒಂದು ಹಕ್ಕಿ ಗೂಡು ಕಟ್ಟಕ್ಕಿಲ್ಲ, ಹಕ್ಕಿಗೆ ಒಂದು ಹಣ್ಣು ಇಲ್ಲ. ಇದು ಲಾಭಕ್ಕಾಗಿ ನಾವು ಪ್ಲಾಂಟರ್ಗಳು ಬೆಳೀತಾ ಇರೋದು. ನಮ್ಮ ಸಾಂಪ್ರದಾಯಿಕ ಮರಗಳನ್ನೆಲ್ಲ ಕಡಿದು ಇದನ್ನ ಬೆಳೀತಾ ಇದ್ದಾರೆ. ಇರಲಿ, ಅದೇನೇ ಇರಲಿ. ನೋಡಿ, ಅಲ್ಲಿ ಟೊಳ್ಳು ಬಂದಿದೆ ಅಂದ್ರೆ ಈ ಮರ ಇದು ಕಡಿಮೆ ಅಂದ್ರೆ 50 ವರ್ಷದ ಮೇಲಾಗಿದೆ. ಮರಗಳು ಒಂದು ವಯಸ್ಸಿಗೆ ಬಂದ ಮೇಲೆ ಅದ್ರ ಒಳಗಡೆ ನಾವು ಗರ್ಭ ಅಂತೀವಿ, ಅದು ಸತ್ತೋಗ್ತಾ ಬರ್ತದೆ. ನೋಡಿ, ಈ ಮರದ್ದು ಸತ್ತೋಗಿದೆ ಅಲ್ಲ, ಇದು ಕಡಿಮೆ ಅಂದ್ರೂ 50 ವರ್ಷದ ಮೇಲೆ ಆಗಿದೆ ಈ ಮರಕ್ಕೆ.
ಹೌದೌದು.
ಇಂತಿಂಥ ಮರಗಳು, ಕಾಫಿ ಗಿಡಗಳು, ಎಷ್ಟು ಕಾಫಿ ಗಿಡಗಳು, ಎಷ್ಟು ಭೂಮಿ ನಾಶ ಆಯಿತು ನೋಡಿ. ನೋಡಿ, ಅದೊಂದು ಮರ ನಮ್ಮ ಪಕ್ಕ ಕಾಡಲ್ಲಿರೋ ಮರ, ಅದು ನತ್ರಿಕೆ ಅಂತೀವಿ ನಾವು, ಕೆಂಪು ಮರ. ಒಂದು ಆನೆ ದಪ್ಪ ಬೆಳೀತವೆ ಒಂದೊಂದು ಮರಗಳು, ಎಲ್ಲವೂ ನಾಶ ಆಯಿತು. ನಾಶ ಆಗೋಕ್ಕೆ ಕಾರಣ ಎಲ್ಲ ಎತ್ತಿನಹೊಳೆ ಪ್ರಾಜೆಕ್ಟಿಂದ ಇಂಜಿನಿಯರ್ಗಳು, ಅವರಿಗೆ ಎಲ್ಲ ಅವ್ರಿಗೆ ಏನು ಗೊತ್ತು? ನಾಳೆ ನಾವೇನಾರ ಹಳ್ಳಿಯರು ಏನಾರ ಒಂದು ಮಾತಾಡಕ್ಕೆ ಹೋದರೆ ಇವರಿಗೆ ಹಳ್ಳಿಯರ ಮಾತು ಇಷ್ಟು ಇಷ್ಟು ಹಾಳಾಗಕ್ಕೆ ಕಾರಣ ಎಲ್ಲಾರ ಒಂದೊಂದು ಯಾವ್ದಾರ ಜೀವಹಾನಿ ಆಗಿದ್ರೆ ಯಾರು ಕೊಡ್ತಿದ್ರು?
ಉದಾಹರಣೆಗೆ ಅಲ್ಲೇ ಇದೆ ಅಲ್ಲ ಸರ್, ಪೈಪ್ಲೈನ್ ಒಳಗಿದೆ ಅಲ್ಲ.
ಹೌದು, ಹಾಗಾಗಿ
ಜಾಸ್ತಿ ದಿವಸ ತಗೊಳ್ಳೋದಿಲ್ಲ ಅಂತಾರೆ ವೈನಾಡ್ ಆಗೋದಕ್ಕೆ ಮಲೆನಾಡು.
ಇದು ಆಗ್ತಲೇ ಇದೆ. ವಯನಾಡ್ಕಿಂತ ವಯನಾಡು ಇಲ್ಲಿ ವರ್ಷ ವರ್ಷ ವಯನಾಡ್ ಥರ ನಡೀತಾ ಇದೆ. ಈಗ ಕೊಡಗಲ್ ನಡೀತು, ಬಿಸಿಲೆ ಘಾಟಿಯಲ್ಲೆಲ್ಲ ನಡೀತು, ವಯನಾಡ್ ತರ ಇಲ್ಲಿ ದಿನ ನಡೀತಾ ಇದೆ, ವರ್ಷ ಎಲ್ಲ ನಡೀತಾ ಉಂಟು. ವಯನಾಡಲ್ಲಿ ಈಗ ಜಾಸ್ತಿ ಪ್ರಮಾಣದಲ್ಲಿ ಆಯ್ತು. ಆದ್ರೆ ಈಗ ಕರ್ನಾಟಕದಲ್ಲಿ ನಡೀತಾ ಇರೋದೆಲ್ಲ ಮಾನವ ನಿರ್ಮಿತ ದುರಂತಗಳು, ಮನುಷ್ಯರ ದಶೆಯಿಂದ ಇವೆಲ್ಲ ಆಗ್ತಾ ಇರೋದು. ಅಲ್ಲಿ ಹೈವೇಲ್ ಆಗ್ತಾ ಇರ್ಬೋದು, ಅಲ್ಲಿ ರೈಲ್ವೆ ಇದಾಗಿರ್ಬೋದು, ಇವೆಲ್ಲ ಮನುಷ್ಯರಿಂದ ಆಗ್ತಾ ಇರೋದು ಇದೆಲ್ಲ ದುರಂತಗಳು.
ಸರ್ ಈ ಸರಿನೂ
ಲಕ್ಷಾಂತರ ಮರ ಬಿದ್ದವೆ. ನಾವು ಪಶ್ಚಿಮ ಘಟ್ಟದ ಬಾರ್ಡ್ರಲ್ಲೇ ಹುಡ್ಕೊಂಡು ಹೋದ್ರೆ ನಟ್ಟವು ಮರಗಳಲ್ಲಿ, ಇನ್ನು ವೆಸ್ಟರ್ನ್ ಘಾಟಲ್ಲಿ ಎಲ್ಲ ಲಕ್ಷಾಂತರಗಳು ಮರ ಬಿದ್ದವೆ. ಇಲ್ಲೇ ನೋಡಿ ಎಷ್ಟು ಬಿದ್ದವೆ, ಇಲ್ಲಿ ತೋಟದೊಳಗೆಲ್ಲ ಬಿದ್ದಿದ್ದಾವೆ, ಎಲ್ಲ ಕಡೆನೂ ಮರ ಬಿದ್ದಿದ್ದಾವೆ. ಇನ್ನು ಮರ ಬೀಳೋದು ಜಾಸ್ತಿ. ಈಗ ಭೂಮಿ ಮೆತ್ತಗಾಯ್ತು, ಭೂಮಿ ಪೂರ್ತಿ ನೀರು ಕುಡ್ದಾಯ್ತು, ಇನ್ನು ನೀರು ಬೀಳೋ ಟೈಮು. ಈಗ ಗಾಳಿ ಬೀಸಿದ್ರೆ ಬೇರ್ ಸಹಿತ ಬಿದ್ದೋಗ್ತವೆ, ಕೊಂಬೆಗಳು ಹಿಸ್ತು ಬೀಳ್ತವೆ, ಭೂಮಿನೂ ಭೂಕುಸಿತ ಆಗ್ತದೆ. ಈ ಮಳೆ ಏನಾರ ಇನ್ನೂ ಮುಂದುವರೆದ್ರೆ ಮಲೆನಾಡು ಜನಗಳನ್ನ ನಾವು ಮಲೆನಾಡು ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ ಇರೋರ್ನ ಎಲ್ಲ ಏನು ಆಗ್ತಾರೆ ಅಂತ ದೇವ್ರಿಗೆ ಗೊತ್ತು. ಇದು ಈಗ ಏನಿದೆ ದಾರಿ, ಅದು ಆನೆ ತಿರ್ಗಾ ದಾರಿ, ಅದು ಕಾರಿಡಾರು. ಇದು ಮಾತ್ರ ಅಲ್ಲ, ಇದು ಎಲ್ಲಿ ಇವರು ಎಲ್ಲಿವರೆಗೂ ಹೋಗಿದ್ದಾರೆ ಸಾಮಾನ್ಯ ಮಲೆನಾಡು ಅಲ್ಲಿವರೆಗೂ ಆನೆ ಕಾರಿಡಾರ್ಗಳು ಕಟ್ಟಾಗ್ತಾ ಇದ್ದಾವೆ. ನೀವು ನೋಡಿ, ಆ ಹೈವೇಯಲ್ಲಿ ಹೊಸೂರು ಎಸ್ಟೇಟ್ ಹತ್ರ ಒಂದು ಕ್ಯಾಂಟೀನ್ ಅಂತ ಇದೆ, ಅಲ್ಲಿ ಆನೆಗಳು ದಾಟೋದು. ಈಗ ಆನೆಗಳು ದಾಟ್ತಾ ಇಲ್ಲ. ಕಾರಣ ಏನು ಗೊತ್ತಾ? ಎಲ್ಲ ಬೇಲೂರಲ್ಲಿದ್ದಾವೆ, ಒಂದೇ ಒಂದು ಆಲೂರು ತಾಲೂಕಿಗೆ ಸಕಲೇಶ್ಪುರ ಕಡೆಗೆ ಬರ್ತಾ ಇಲ್ಲ. ಹೈವೇವರೆಗೆ ಬಂದು ನಿಂತು ನಿಂತು ವಾಪಸ್ ಹೋಗ್ತಾ ಇದ್ದಾವೆ. ಆ ಹೈವೇ ಅಗಲ ಮಾಡಿ ಅಲ್ಲಿ ಓಡಾಡೋ 10 ವೀಲ್ ಗಾಡಿಗಳು, ಆ ಗ್ಯಾಸ್
ಗಾಡಿ ಟ್ಯಾಂಕರ್ಗಳು.
ಟ್ಯಾಂಕರ್ಗಳು ನೋಡಿ ಆನೆಗಳು ವಾಪಸ್ ಹೋಗ್ತಾ ಇದ್ದಾವೆ. ಕಾರಣ ಇಷ್ಟೇ, ಮರಿಗಳನ್ನ ಎಲ್ಲ ದಾಟ್ಸಕ್ಕೆ ಹೆದರ್ತಾ ಇದ್ದಾವೆ. ಅಲ್ಲಿ ಏನಾರು ಆನೆ ದಾಟಕ್ಕೆ ಒಂದು ಏನಾರು ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಸಿಂಗಾಪುರದಲ್ಲೇ ಹೈವೇ ಮೇಲೆ ಪ್ರಾಣಿ ದಾಟಕ್ಕೆ ದಾರಿ ಮಾಡಿಕೊಡ್ತಾ ಇದ್ದಾರೆ, ನಮ್ಮಲ್ಲಿ ಯಾಕೆ ಮಾಡಿಲ್ಲ? ಈಗ ನೋಡಿ, ಆನೆಗಳು ಬೇಲೂರು ತಾಲೂಕಲ್ಲಿ ಜಾಸ್ತಿ ಹಾನಿ ಮಾಡ್ತಾ ಇರೋದು ಬೇಲೂರು ತಾಲೂಕಲ್ಲಿ ಇರೋಕ್ಕೆ ಕಾರಣ ಹೈವೇ ಅಗಲ ಆಗಿದ್ದು, ಇವ್ರ ಮನೆ ಲಾರಿಗಳು ಇಲ್ಲ ಅಂದರೆ ಬೆಳಿಗ್ಗೆ ಒಂದು 3 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆವರೆಗೂ ಆ ಏನು ಲಾರಿಗಳಿದ್ದಾವೆ, ಟ್ಯಾಂಕರ್ಗಳಿದ್ದಾವೆ, 10 ವೀಲ್ ಲಾರಿಗಳಿದ್ದಾವೆ, ಅವನ್ನ ನಿಲ್ಲಿಸ್ಬೇಕು. ಅವುಗಳನ್ನ ನೋಡಿ ಆನೆಗಳು ಹೆದರಿ ಹೋಗ್ತಾ ಇರೋದು. ಯಾಕೆಂದ್ರೆ ನಾನು ಮೊನ್ನೆ ಹೋಗಿ ಅದನ್ನೆಲ್ಲ ಸಮೀಕ್ಷೆ ಮಾಡಿ ಬಂದಿದ್ದೀನಿ. ಆನೆಗಳು ರೋಡ್ ಸೈಡ್ ಬರ್ತವೆ, ನಿಲ್ತವೆ, ಮರಿ ಕಳ್ಕೊಂಡು ವಾಪಸ್ ಹೋಗ್ತಾ ಇದ್ದಾವೆ.
ಸರ್, ಇದೆಲ್ಲ ಹೈ ಟೆನ್ಷನ್ ವೈರ್ ಇದೆ, ಇದು ಯಾವಾಗ ಬೀಳುತ್ತಂತೀರಾ? ಹಿಂದೆನೆ ನೋಡಿ, ನಿಮ್ ಹಿಂದೆ.
ಅದು ಎತ್ತಿನೊಳದರ್ತೆ 600 ಮೆಗಾವ್ಯಾಟ್ ಬೇಕಂತ ಇವರಿಗೆ. 600 ಮೆಗಾವ್ಯಾಟ್ ಎಲ್ಲಿಂದ ಕದ್ಕೊ ಬರೋದಾ? ಅದು ಎತ್ತಿನೊಳೆ ಯೋಜನೆ ಇರುತ್ತೆ ಅದು. ಅದು 4-5 ಡ್ಯಾಮ್ಗಳಿಗೆ ಕರೆಂಟ್ ಸಪ್ಲೈ ಅದು.
ಹೌದಾ?
ಅದು ಎತ್ತಿನೊಳೆ ಯೋಜನೆಯೇ ಮಾಡಿರೋದು ಅದು.
ಕರೆಂಟ್.
600 ಮೆಗಾವ್ಯಾಟ್ ಕರೆಂಟ್ ಎಲ್ಲಿಂದ ತರ್ತಾರೆ ಅಂದರೆ ಅದು ಕರೆಂಟ್ ಬರಟ್ಟಿಲ್ಲ, ಇವ್ರುಗಳು ಆ ಮೋಟ್ರ್ಗಳು ಸ್ಟಾರ್ಟ್ ಆಗಟ್ಟಿಲ್ಲ, ಅಲ್ಲೆಲ್ಲೆಲ್ಲಿಗೋ ನೀರು ಕೊಡ್ತೀವಿ ಅಂತಿದ್ರು. ಅಲ್ಲಿ ಕೊಡೋಕ್ಕಿಂತ ಮೊದಲು ನಮ್ಮ ಅರಸೀಕೆರೆಗೆ ನೀರು ಕೊಡಬೇಕು. ಅರಸೀಕೆರೆ ನಮ್ಮ ಇಡೀ ನಮ್ಮ ಹಾಸನ ಡಿಸ್ಟಿಕಲ್ಲಿ ಅರಸೀಕೆರೆಯಲ್ಲಿ ನೀರಿನ ಸಮಸ್ಯೆ ನೋಡಿ. ಈಗ ಏನು ದೊಡ್ಡ ತಪ್ಪಲೆ ಹತ್ರ ಹೈವೇರು 45 ಡಿಗ್ರಿಯಲ್ಲಿ ತೆಗಿಬೇಕಾದ ಒಂದು ಮಣ್ಣನ್ನು 90 ಡಿಗ್ರಿಯಲ್ಲಿ ತೆಗೆದು ಈಗ ಏನು ಆಗಿದೆ, ಇದು 2 ವರ್ಷದ ಹಿಂದೆ ಅಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಒಂದು ಲಾರಿನ ಹೊತ್ಕೊಂಡು ಹೋಗಿ ಆ ಮಣ್ಣು ಸುಮಾರು 100 ಅಡಿ ಪ್ರಪಾತ ಕೆಳಗಡೆ ಒಂದು ಕೆರೆ ಒಳಗೆ ಹಾಕಿತ್ತು. ಸತತವಾಗಿ 5 ದಿವಸ ಮೋಟ್ರ್ ಹಾಕಿ ನೀರನ್ನ ತೆಗೆದು ಆ ಮೇಲಿಂದ ಬರೋ ನೀರನ್ನೆಲ್ಲ ತಪ್ಪಿಸಿ ಎಲ್ಲ ಇದು ಮಾಡಿದಾಗ ಲಾರಿ ಕಾಣ್ತು. ಆಮೇಲೆ JCBಯಲ್ಲಿ ಆ ಲಾರಿನ ಹಿಡಿದು ಹಿಂಗೆ ಅಲ್ಲಾಡಿಸಿದಾಗ ಆ ಗ್ಲಾಸ್ ಒಳಗಿಂದ ಅವನ ಡ್ರೈವರ್ದು ಬಾಡಿ ಮೇಲ್ ಬಂತು. ಅದು ತುಂಬ ಊದಿತ್ತು. ಅದೇ ರೀತಿ ಇದು ಆಗಿರ್ತದೆ ಅಂಕೋಲದ್ದು. ಅದು ಅಲ್ಲಿ ನದಿ ಆಗಿರೋದ್ರಿಂದ ಅಷ್ಟೇ ಅಲ್ಲ, ಲಾರಿ ಹಿಂದೆ ಅಗಾಧ ಪ್ರಮಾಣದ ಮಣ್ಣು, ಒಂದು 30-40 ಅಡಿ ಎತ್ತರದ ಅದಕ್ಕಿಂತ ಎತ್ತರದ ಮಣ್ಣು ಲಾರಿನ ಗುಡಿಸ್ಕೊಂಡು ಹೋಗೋದು. ನಾವು ಇಲ್ಲಿ ಪೊರಕೆ ತಗೊಂಡು ಗುಡಿಸ್ತೀವಲ್ಲ, ಆ ಥರ ಅದು ದೂಕಿ ಹೋಗಿ ಅದ್ರ ಮೇಲೆ ಸುಮಾರು 30, 40, 50 ಇಲ್ಲ 60 ಅಡಿ ಎತ್ತರದ ಮಣ್ಣು ಅದ್ರ ಮೇಲೆ ಬಿದ್ದಿರೋದ್ರಿಂದ ಅಲ್ಲಿ ಅದನ್ನು ತೆಗಿಯೋಕ್ಕೆ ಆಗ್ತಾ ಇಲ್ಲ. ಅದರೊಳಗಿರೋ ಅರ್ಜುನ ಇದ್ದಾನಲ್ಲ, ಅವನೊಬ್ಬ ನತದೃಷ್ಟ, ಒಳ್ಳೆ ಯುವಕ, ಒಳ್ಳೆ ಸುಂದರವಾದ ಮೈಕಟ್ಟಿನ ಒಬ್ಬ ಸುಂದರ ಹುಡುಗ. ಆದರೆ ಅವನ ಭವಿಷ್ಯ ಹಾಳಾಗ್ಬಿಡ್ತು. ಅವನ ಫ್ಯಾಮಿಲಿಯರೆಲ್ಲ ಓಡಾಡೋದ್ ಬೇಜಾರಾಗ್ತದೆ. ಈಗ ಅವನ ಬಾಡಿ ಅದರೊಳಗೆ ಆ ಟೆಂಪ್ರೇಚರ್ ಅಲ್ಲಿ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ದಿವಸ ಇರ್ಬೋದು. ಅದು ಈಗ ಸದ್ಯಕ್ಕೆ ತೆಗಿಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಇನ್ನೂ 3 ತಿಂಗಳಿದೆ ಮಳೆಗಾಲ. ಆಗಸ್ಟ್ ತಿಂಗಳಲ್ಲಿ ಹೈಯೆಸ್ಟ್ ಮಳೆ ಬೀಳ್ತದೆ. ನಮ್ಮ ಹಿಂದೂಗಳ ಶಾಸ್ತ್ರದ ಪ್ರಕಾರ 27 ಮಳೆ ನಕ್ಷತ್ರಗಳಿದ್ದಾವೆ. ಆ 27 ಮಳೆ ನಕ್ಷತ್ರಗಳು ಅವು ಸ್ತ್ರೀ ನಕ್ಷತ್ರಗಳು. ಅದು ನಮ್ಮ ಧರ್ಮ ಗ್ರಂಥದ ಪ್ರಕಾರ ಆ ಚಂದ್ರನ ಹೆಂಡತಿಯರವರು ಆ ಮಳೆ ನಕ್ಷತ್ರಗಳು. ಅದರಲ್ಲಿ ಈಗ ಪುಷ್ಯ ಮಳೆ, ಇದು 16 ದಿವಸದ ಮಳೆ. ಇನ್ನು ನೆಕ್ಸ್ಟ್ ಬರೋದು ಆಶ್ಲೇಷ ಮಳೆ, ಅದು 16 ದಿವಸ, ಭಾರಿ ದೊಡ್ಡ ಮಳೆಗಳು. ಇನ್ನು ಆಗಸ್ಟ್ ಸೆಪ್ಟೆಂಬರ್ವರೆಗೂ ನೈಋತ್ಯ ಮಾರುತಗಳು ಅಬ್ಬರಿಸ್ತವೆ. ಆಮೇಲೆ ಅದಾದ ಮೇಲೆ ನಾರ್ತ್ ಈಸ್ಟ್ ಶುರು ಆಗ್ತದೆ, ಅಂದರೆ ಈಶಾನ್ಯ ಮಾರುತಗಳು. ಈ 2 ತಿಂಗಳಲ್ಲಿ ನಾವು ಓದಿದ ಪ್ರಕಾರ, ಈ ವರ್ಷದ ಮಳೆ ಭವಿಷ್ಯ ಓದಿದ ಪ್ರಕಾರ ಇನ್ನೂ 2 ಮಳೆಗಳು ಇದೇ ಥರ ಸುರಿಯೋ ಎಲ್ಲ ಲಕ್ಷಣಗಳು ಇದೆ. ಹಾಗಾಗಿ ಅದನ್ನ ತೆಗಿಯೋಕ್ಕೆ ಸಾಧ್ಯನೂ ಇಲ್ಲ. ಬೇಸಿಗೆ ಕಾಲದಲ್ಲಿ ಏನಾರ ಅದನ್ನ ಅಲ್ಲಿಗೆ ಪೋಕ್ಲೈನ್ಗಳನ್ನ ಇಳಿಸಿ ತೆಗಿಬೋದು. ಅಷ್ಟೊತ್ತಿಗೆ ಬಾಡಿ ಏನಾಗಿರ್ತದೋ ಅದು ಗೊತ್ತಿಲ್ಲ. ಬಾಡಿ ಅದರೊಳಗೆ ಮೂಳೆ ಎಲ್ಲ ಬಿಟ್ಕೊಂಡು ಅದರೊಳಗೆ ತಲೆ ಎಲ್ಲ ಸಿಕ್ಬೋದು ಕ್ಯಾಬಿನ್ ಲಾರಿ ಕ್ಯಾಬಿನ್ ಒಳಗೆ. ಇನ್ನೂ ಮಳೆ ಜಾಸ್ತಿ ಆಗ ಎಲ್ಲ ಲಕ್ಷಣಗಳು ಇದೆ. ಇಲ್ಲೂ ಅದೇ ಥರ ಆಗಿತ್ತು. ಈಗ ಏನು ದೊಡ್ಡ ತಪ್ಪಲೆ ಅಂತ ಹೇಳ್ತಿದ್ದೀವಿ, ಅಲ್ಲಿ ಈಗ 2 ವರ್ಷದಿಂದ ಆಗಿತ್ತು.
ಈಗ ಆಗಿದೆ ಅಲ್ಲ ಸರ್?
ನಾನು ಆ ಕಾರ್ಯಾಚರಣೆಯಲ್ಲಿ 5 ದಿವಸನೂ ಅಲ್ಲೇ ಇದ್ದೆ. ಬಾಡಿ ತೆಗೆದ ಮೇಲೆ ನಾನು ಹೋಗಿದ್ದೆ.
ಸರ್ ಇಲ್ಲಿ ನೋಡಿ, ಈಗ ಆಗಿದೆ ಅಲ್ಲ ಹಿಂದೆ. ಇದರಲ್ಲಿ ಯಾರು ಬೀಳಿಲ್ವಾ ಸರ್? ಆಟೋದವನು ಬದುಕುಳ್ದ.
ಒಬ್ಬ ಆಟದವನು 50-50ಯಲ್ಲಿ ಉಳ್ದ, ಅದು ಅವನ ಅದೃಷ್ಟ. ಅವನ ಪಾಸ ಏನೋ ಶಬ್ದ ಆಯ್ತಂತೆ, ಅವ್ನು ನೋಡ್ಬೇಕಾದ್ರೆ ಇಲ್ಲಿ ಪೂರ್ತಿ ಲ್ಯಾಂಡ್ ಸ್ಲೈಡಿಂಗ್ ಎಲ್ಲ ಬಿದ್ದೋಗಿದೆ. ಅದಕ್ಕೆ ಅದು ಆನೆಗಳಲ್ಲ, ಇಂಥ ದುರಂತ, ಇಂಥ ಲ್ಯಾಂಡ್ ಸ್ಲೈಡಿಂಗ್ಗಳಿಗೆ ಯಾವನ್ನು ಮನುಷ್ಯರ ನೀರಿನಿಂದ ಸಾಧ್ಯನೇ ಇಲ್ಲ ಅದ್ರ ಮುಂದೆ.